യാ നബി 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 യാ നബി.
ಮಹನೀಯರೇ, ಸತ್ಪಥದ ಹಾದಿಯಲ್ಲಿ ಸಾಗುತ್ತಿರುವ ಸುನ್ನಿ ಸಂಘಟನೆ S Y S ಅಂಡೆಕೇರಿ ಬ್ರಾಂಚ್ ಇದರ ಆಶ್ರಯದಲ್ಲಿ ಇಂಡಿಯನ್ ಗ್ರ್ಯಾಂಡ್ ಮುಫ್ತಿ ಶೇಖುನಾ ಸುಲ್ತಾನುಲ್ ಉಲಮರ ಇಜಾಜತ್ ಪ್ರಕಾರ ನಡೆಸುತ್ತಾ ಬರುತ್ತಿರುವ ಮಹ್ಲರತುಲ್ ಬದ್ರಿಯಾ ಇದರ ವಾರ್ಷಿಕ ಮಜ್ಲಿಸ್ ಇದೇ ಬರುವ ಡಿಸೆಂಬರ್ ಇಪ್ಪತ್ತೈದನೇ ತಾರೀಕಿನಂದು ಮಗ್ರಿಬ್ ನಮಾಜಿನ ಬಳಿಕ ಬದ್ರಿಯಾ ಜುಮಾ ಮಸೀದಿ ಅಂಡೆಕೇರಿ ವಠಾರದಲ್ಲಿ ಊರ ಪರ ಊರ ಸಹಸ್ರ ಸಹಸ್ರಾರು ಮಹನೀಯರ ಸಾನ್ನಿಧ್ಯದಲ್ಲಿ ವಿಜೃಂಭಣೆಯಿಂದ ನಡೆಯಲಿದೆ.
കൺകളടച്ചാലും കണ്ണ് തുറന്നാലും തീരുന്നില്ല മത്, കൽബ് കരഞ്ഞാലും ഒന്ന് ചിരിച്ചാലും മാറുന്നില്ല കുളിര്.
ಪ್ರಸ್ತುತ ಕಾರ್ಯಕ್ರಮದಲ್ಲಿ ಸಾಧಾರಣವಲ್ಲದ ಅಸಾಧಾರಣ ಸವಾಲುಗಳಿಗೆ ಸೃಷ್ಟಿಕರ್ತನ ಮುಂದೆ ಸರ್ವ ಭಕ್ತಿಯನ್ನ ಸಮರ್ಪಿಸಿ ಸರ್ವಾಧಿಪನಿಗೆ ಸಂಸ್ಕೃತರಾದ ಅಹ್ಲುಬೈತ್ ಕುಟುಂಬದ ಕಣ್ಮಣಿ, ಹಲವಾರು ವೇದಿಕೆಯಲ್ಲಿ ತನ್ನ ಆಧ್ಯಾತ್ಮಿಕತೆಯ ಮೂಲಕ ನೇತೃತ್ವವನ್ನು ನೀಡುತ್ತಿರುವ ಅಸಯ್ಯದ್ ಜೈನುಲ್ ಆಬಿದೀನ್ ಜಮಲುಲ್ಲೈಲಿ ತಂಗಲ್ ಕಾಜೂರ್ ದುವಾ ಆಶೀರ್ವಚನದ ಮೂಲಕ ಕಾರ್ಯಕ್ರಮಕ್ಕೆ ನೇತೃತ್ವವನ್ನು ನೀಡಲಿದ್ದಾರೆ. ಬದ್ರಿಯಾ ಜುಮಾ ಮಸೀದಿ ಅಂಡಕೇರಿ ಜಮಾಅತ್ ಅಧ್ಯಕ್ಷರಾದ ಅಬ್ದುಲ್ ಹಮೀದ್ ಸಭಾಧ್ಯಕ್ಷತೆಯನ್ನ ವಹಿಸುವಾಗ ಅಧ್ಯಾಪಕರಾದ ಸ್ವಾದಿಕ್ ಸಯದಿ ಅಲ್ ಅದವಿ ತುಂಬತಡ್ಕ ಸ್ವಾಗತ ಭಾಷಣ ಮಾಡುವ ಸಮಾರಂಭದಲ್ಲಿ S Y S Urvalpadavu circle ಅಧ್ಯಕ್ಷರಾದ ಬಹುಮಾನ್ಯ ರಫೀಕ್ ಜೈನಿ ಕಾರ್ಯಕ್ರಮವನ್ನು ಸೃಷ್ಟಿಕರ್ತನ ನಾಮದಿಂದ ಉದ್ಘಾಟಿಸಲಿದ್ದಾರೆ. ಪ್ರಸ್ತುತ ಕಾರ್ಯಕ್ರಮದಲ್ಲಿ ಆಧುನಿಕ ಯುವಕರಿಗೆ ತನ್ನದೇ ಆದ ಭಾಷಣದ ಶೈಲಿಯ ಮೂಲಕ ಕ್ರಿಯಾತ್ಮಕ ಸಂದೇಶವನ್ನಿಟ್ಟ ತನ್ನ ಭಾಷಣದ ಮೂಲಕ ಶಾಂತಿ ಸಿದ್ಧಾಂತವನ್ನೇ ಅಲದ ಯುವ ಭಾಷಣಗಾರ ಬಹು ಶಫೀಕ್ ಅಹ್ಸನಿ ಕಾಮಿಲ್ ಸಖಾಫಿ ಮುಖ್ಯ ಪ್ರಭಾಷಣ ಮಾಡಲಿದ್ದಾರೆ.
പുലരിച്ചേലു നെയ്ത മദീനയെന്തു ചന്തം, മലരു പെയ്ത പോലെ മരുഭൂവിലെന്തു ഗന്ധം. പുലരിച്ചേ
ಪ್ರತಿಯೊಂದು ಕ್ಷಣ, ಪ್ರತಿಯೊಂದು ಸೆಕೆಂಡು, ಪ್ರತಿಯೊಂದು ನಿಮಿಷ ಆವೇಶದ ಅಲೆಗಳಲ್ಲಿ ನಮ್ಮನ್ನು ಕೊಂಡೊಯ್ಯಬಲ್ಲ ನಯ ಭರಿತ ಹಾಡಿನ ಮೂಲಕ ರಾಶಿ ಸಿಂಚನದ ಶೃಂಗಾರದ ಸಿಂಚನ ಮಾಡಬಲ್ಲ ಯುವ ಗಾಯಕ ಬಹು ಮಸ್ಊದ್ ಸಅದಿ ಗಂಡಿಬಾಗಿಲು ಮಹ್ಲರತುಲ್ ಬದ್ರಿಯಾ ಆಲಾಪನೆ ಮಾಡಲಿದ್ದಾರೆ. ಕುಳಿತವ ಕದಲಲಾರ, ನಿಂತವ ಅಲಗಲಾರ, ಪ್ರತಿಯೊಬ್ಬರ ಮನಗಳಲ್ಲಿ ಕೌತುಕ ಉಂಟು ಮಾಡಬಲ್ಲ ಪ್ರವಾದಿ ಮದಹ್ ಇಂಪಾದ ಶೈಲಿಯಲ್ಲಿ ಹಾಡಿ ಪ್ರಸಿದ್ಧರಾದ ಯುವ ಗಾಯಕ ಅಬ್ದುಲ್ ರಶೀದ್ ಅಲ್ ಹಿಕಮಿ ಇಸಲ್ ವಿರುಂದ್ ಕಾರ್ಯಕ್ರಮದ ಮೂಲಕ ಕಾರ್ಯಕ್ರಮವನ್ನು ರಂಜಿಸಲಿದ್ದಾರೆ. ಅಲ್ಲದೆ ಕಾರ್ಯಕ್ರಮದಲ್ಲಿ ಬಟ್ಲಡ್ಕ ಖತೀಬರಾದ ಆಸಿಫ್ ಸಖಾಫಿ, ಪದ್ಮಂಜ ಖತೀಬರಾದ ಹುಸೈನ್ ಸಖಾಫಿ ತುಂಬೆ, S Y S Urvalpadavu circle ಕಾರ್ಯದರ್ಶಿ ರಫೀಕ್ ಸಖಾಫಿ ಮುರಾ, ಎಸ್ಎಸ್ಎಫ್ ಉರ್ವಾಲ್ಪದವು ಸೆಕ್ಟರ್ ಅಧ್ಯಕ್ಷರಾದ ಶಂಸುದ್ದೀನ್ ಹಿಮಮಿ ಹಾಗೂ ಇನ್ನಿತರ ಉಲಮಾ ಉಮರಾ ನಾಯಕರು ಭಾಗವಹಿಸಲಿದ್ದಾರೆ.
വെണ്മ ചുരത്തണ മുത്തൊളിനൂറാണ് മന്ദാരത്തോ.
S Y S ಅಂಡೆಕೇರಿ ಬ್ರಾಂಚ್ ವತಿಯಿಂದ ನಡೆಸಲ್ಪಡುವ ಮಹ್ಳರತುಲ್ ಬದ್ರಿಯಾ ವಾರ್ಷಿಕ ಕಾರ್ಯಕ್ರಮ ಸಾಂತ್ವನ ಸಾಮ್ರಾಜ್ಯದ ಭೌನವ್ಯ ಪ್ರಭೆಯಾಗಿ ಆಧ್ಯಾತ್ಮಿಕ ನಮೋಮಂಡಲದಲ್ಲಿ ಪ್ರಜ್ವಲಿಸುತ್ತಿರುವ ಅಹ್ಲುಬೈತ್ ಕುಟುಂಬದ ಪ್ರಶೋಭಿತ ತಾರೆ ಅಸಯ್ಯದ್ ಜೈನುಲ್ ಆಬಿದೀನ್ ಜಮಲುಲ್ಲೈಲಿ ತಂಗಲ್ ಕಾಜೂರ್ ನೇತೃತ್ವವನ್ನು ನೀಡುವ ಪ್ರಸ್ತುತ ವೈವಿಧ್ಯಮಯ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರನ್ನ ತಂಡೋಪತಂಡವಾಗಿ ಆಮಂತ್ರಿಸ್ತಾ ಇದ್ದೇವೆ, ಸ್ವಾಗತಿಸ್ತಾ ಇದ್ದೇವೆ ಅಂಡೆಕೇರಿಯ ಪ್ರವಿಶಾಂತ ಪ್ರದೇಶಕ್ಕೆ.
കൺകളടച്ചാലും കണ്ണ് തുറന്നാലും തീരുന്നില്ല മത്. കൽബ് കരഞ്ഞാലും ഒന്ന് ചിരിച്ചാലും.